ಮಾತೆತ್ತಿದ್ರೆ ಅನ್ನದಾತ, ರೈತರ ಪರ, ಬಡವರ ಪರ ಹೀಗೆಲ್ಲ ಬೊಬ್ಬೆ ಹೊಡೆದು ಹಾಗೆ ಹೀಗೆ ಅಂತೇಳಿ ಉದ್ದುದ್ದ ಭಾಷಣವನ್ನು ಬಿಗಿದು ರಾಜಕಾರಣಿಗಳು ರೈತನ ಬಗ್ಗೆ ಬಣ್ಣ ಬಣ್ಣದ ಮಾತುಗಳನ್ನು ಹೇಳಿ ತಾನು ಗೆದ್ದು ರೈತನ ಸಮಾಧಿಯ ಮೇಲೆ ಸೌಧವನ್ನು ಕಟ್ಟಿಕೊಂಡು ಮೆರೀತಾ ಇದ್ದಾನೆ. ಸಹೃದಯ ಬಂಧುಗಳೇ, ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿ. ನಾನು ನಿಮ್ಮ ಪ್ರೀತಿಯ ಉಮಾರೇವಣ್ಣ, ದೂರದ ಸಿಂಗಪುರ್ನಿಂದ. ನೇಗಿಲ ಹಿಡಿದ ಹೊಲದೊಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ. ಎಂಥ ಅದ್ಭುತವಾದ ಗೀತೆ ನೇಗಿಲ ಯೋಗಿ. ಈ ಕವನವನ್ನ ರಾಷ್ಟ್ರಕವಿ ಕುವೆಂಪು ಅವರು ಸಾವಿರದ ಒಂಬೈನೂರ ಮೂವತ್ತರಲ್ಲಿ ರಚನೆ ಮಾಡಿದರು. ತಮ್ಮ ಕೊಳಲು ಎನ್ನುವ ಕವನ ಸಂಕಲನದಲ್ಲಿ ಇದು ಮೊದಲು ಪ್ರಕಟಗೊಳ್ಳುತ್ತೆ. ರೈತನನ್ನ ಒಬ್ಬ ಯೋಗಿಗೆ ಹೋಲಿಸಿರ್ತಕ್ಕಂಥದ್ದು ಈ ಒಂದು ಕವನದ ವಿಶೇಷ. ಈ ನೇಗಿಲ ಯೋಗಿಯ ಗೀತೆಯನ್ನ ನಮ್ಮ ರೈತಾಪಿ ಜನಾಂಗದವರು ನಾಡ ರೈತ ಗೀತೆಯ ಸ್ಥಾನಮಾನವನ್ನ ಕೊಟ್ಟು ಹಾಡ್ತಾ ಬಂದಿದ್ದಾರೆ. ಈ ಗೀತೆಯ ಮೂರೇ ಮೂರು ಸಾಲುಗಳನ್ನ ನಾನು ಈ ಸಂದರ್ಭದಲ್ಲಿ ಜ್ಞಾಪಕಪಡಿಸ್ತೇನೆ. ಎಷ್ಟು ಅದ್ಭುತವಾಗಿದೆ ನೋಡಿ ಇದು. ಕಷ್ಟದೊಳನ್ನವ ದುಡಿವನೆ ತ್ಯಾಗಿ, ಸೃಷ್ಟಿ ನಿಯಮದೊಳಗವನೇ ಭೋಗಿ, ಮುತ್ತಿಗೆ ಹಾಕಲಿ ಸೈನಿಕರೆಲ್ಲ, ಬಿತ್ತುಳುವುದನವ ಬಿಡುವುದೇ ಇಲ್ಲ, ನೇಗಿಲ ಕುಳದೊಳಗಡಗಿದೆ ಕರ್ಮ, ನೇಗಿಲ ಮೇಲೆಯೇ ನಿಂತಿದೆ ಧರ್ಮ. ಎಂಥ ಅದ್ಭುತವಾದ ಸಾಲುಗಳು. ಯಾಕೆ ಈ ಸಂದರ್ಭದಲ್ಲಿ ಕುವೆಂಪು ಅವರ ಈ ಗೀತೆಯನ್ನ, ಅದರಲ್ಲೂ ವಿಶೇಷವಾಗಿ ಈ ಮೂರು ಸಾಲುಗಳನ್ನ ನಾನು ನಿಮ್ಗೆಲ್ಲರಿಗೂ ಕೂಡ ಜ್ಞಾಪಕ ಪಡಿಸ್ತಾ ಇದ್ದೀನಿ ಅಂತ ಹೇಳಿದ್ರೆ ಅದಕ್ಕೊಂದು ಕಾರಣ ಇದೆ. ನಮ್ಮ ರೈತಾಪಿ ಜನಾಂಗದ ಒಂದು ಇತಿಹಾಸಕ್ಕೆ ಒಮ್ಮೆ ಹೋಗೋಣ. ವಿಶ್ವ ಭೂಪಟದ ನಾಟಕವೆಂಬ ಪರದೆ ಸರಿಸಿದಾಗ ಭಾರತವೆಂಬ ರಂಗವೇದಿಕೆಯಲ್ಲಿ ನೇಗಿಲ ಹಿಡಿದು ತಲೆಗೆ ಹಸಿರು ರುಮಾಲು ಸುತ್ತಿದ ದಷ್ಟಪುಷ್ಟ ದೇಹದ ಮುಗ್ಧ ನಗುವಿನ ಸುಂದರ ರೈತನೊಬ್ಬ ಕಾಣಿಸ್ತಾ ಇದ್ದ. ಭಾರತದ ಜನಸಂಖ್ಯೆಯ ಶೇಕಡ ಎಂಬತ್ತು ಪರ್ಸೆಂಟ್ ಅದಕ್ಕೂ ಹೆಚ್ಚು ಜನ ಅವಲಂಬಿತವಾಗಿದ್ದಂತಹ ಕೃಷಿ ಈ ದೇಶದ ಜೀವನಾಡಿಯಾಗಿತ್ತು. ಅಷ್ಟೇ ಏಕೆ, ರೈತರನ್ನ ದೇವರ ಅಪರಾವತಾರ ಎಂದೇ ಪರಿಗಣಿಸಲಾಗಿತ್ತು. ರೈತ ನಮ್ಮ ಬೆನ್ನೆಲುಬು, ಅನ್ನದಾತ, ಉಳುವ ಯೋಗಿ, ಹೀಗೆಲ್ಲ ಹಾಡಿ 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 ಅವನನ್ನು ಹೊಗಳಲಾಗಿದೆ. ಕಾಶ್ಮೀರದಿಂದ ಕನ್ಯಾಕುಮಾರಿಯವರೆಗೆ ಎಲ್ಲೆಲ್ಲೂ ಹಸಿರೋ ಹಸಿರು. ಗೋಧಿ, ಭತ್ತ, ರಾಗಿ, ಜೋಳ, ನವಣೆ, ಸಜ್ಜೆ, ಮಾವು, ತೆಂಗು, ಅಡಿಕೆ, ಕಾಫಿ, ಚಹಾ, ಹಣ್ಣುಗಳು, ತರಕಾರಿಗಳು, ಬೇಳೆಕಾಳುಗಳು, ಒಂದ ಎರಡ ಈ ಎಲ್ಲದರ ಸಮೃದ್ಧತೆಯಿಂದ ಭಾರತ ಒಂದು ಕಾಲಘಟ್ಟದಲ್ಲಿ ತುಂಬಿ ತುಳುಕಾಡ್ತಾ ಇತ್ತು. ಹಾಗೇನೆ ಹಸಿರು ಕ್ರಾಂತಿಯಿಂದಾಗಿ ಆಹಾರದಲ್ಲಿ ಒಂದಷ್ಟು ಸ್ವಾವಲಂಬನೆಯನ್ನು ಕೂಡ ನಾವು ಸಾಧನೆ ಮಾಡಿದ್ವಿ.
ಕ್ಷೀರ ಕ್ರಾಂತಿಯಿಂದಾಗಿ ಎಲ್ಲ ಕಡೆಯೂ ಕೂಡ ಹಾಲು ತುಪ್ಪಗಳು ಹರಿಯಲಾರಂಭಿಸಿದ್ದಂತಹ ಒಂದು ಕಾಲಘಟ್ಟ. ಇದರಿಂದಾಗಿ ಆ ರೈತಾಪಿ ವರ್ಗದವರು ಆರ್ಥಿಕವಾಗಿ ಬಲಾಢ್ಯರಾಗದಿದ್ದರೂ ಕೂಡ ನೆಮ್ಮದಿಗಂತೂ ಕೊರತೆ ಇರಲಿಲ್ಲ. ಈಗಿನಂತೆ ಆಗಲೂ ಕೂಡ ಆ ಕಾಲಘಟ್ಟದಲ್ಲೂ ಕೂಡ ವೈಜ್ಞಾನಿಕ ಕೃಷಿ ಪದ್ಧತಿ, ಬೆಲೆ ಒಂದು ನಿಗದಿ ಇವೆಲ್ಲವೂ ಇಲ್ಲದೆ ಇದ್ದಿದ್ರೂ ಕೂಡ ಫಸಲಿನ ಸಮೃದ್ಧಿ, ಜನರ ಸರಳ ಜೀವನ ಶೈಲಿ, ಕಡಿಮೆ ನಿರೀಕ್ಷೆಗಳಿಂದ ರೈತರ ಬದುಕು ಹಸನಾಗೇ ಇತ್ತು. ಅದೇನು ಅಂತ ದುರ್ಬರವೇನು ಆಗಿರಲಿಲ್ಲ. ಬಡತನದಲ್ಲೂ ಕೂಡ ಶ್ರೀಮಂತಿಕೆಯಿಂದ ನಮ್ಮ ರೈತ ಬಾಳ್ತಾ ಇದ್ದ. ಸ್ವಾಭಿಮಾನದ ಬದುಕು ಅವನಿಂದ ಸಾಧ್ಯವಾಗಿತ್ತು. ಯಾವಾಗ ವಿಶ್ವ ವ್ಯಾಪಾರ ಒಪ್ಪಂದದ ಫಲವಾಗಿ ಜಾಗತೀಕರಣಕ್ಕೆ ಸಹಿ ಹಾಕಿದ ನಂತರ ಭಾರತೀಯ ರೈತನ ಬದುಕಿನಲ್ಲಿ ಮಹತ್ವದ ಬದಲಾವಣೆಗಳು ಆಗತೊಡಗಿದವು. ಒಂದರ್ಥದಲ್ಲಿ ಹೇಳ್ಬೇಕು ಅಂತಂದ್ರೆ ವಾಸ್ತವವಾಗಿ ಜಾಗತೀಕರಣದ ಪ್ರಕ್ರಿಯೆಯಿಂದ ನಮ್ಮ ಆರ್ಥಿಕ ಅಭಿವೃದ್ಧಿ ಸರಾಗವಾಯಿತು. ಆದರೆ ರೈತರ ಪಾಲಿಗೆ ಅದು ಮರಣ ಶಾಸನವಾಯಿತು. ನಿಜ ಹೇಳಬೇಕು ಅಂತ ಹೇಳಿದ್ರೆ ಈ ಜಾಗತೀಕರಣ ಅನ್ನೋದು ಒಂದು ಅತ್ಯುತ್ತಮ ವಿಶ್ವ ವೇದಿಕೆ, ಅದನ್ನು ಎಲ್ಲರೂ ಕೂಡ ಒಪ್ಪತಕ್ಕದ್ದೇ. ಮನುಜ ಮತ ವಿಶ್ವಪಥಕ್ಕೆ ನಾಂದಿ ಹಾಡಿದ ಪ್ರಕ್ರಿಯೆ ಅಂತಲೂ ಕೂಡ ಹೇಳ್ಬೋದು. ಆರ್ಥಿಕವಾಗಿ ವಿಶ್ವವನ್ನೇ ಒಂದುಗೂಡಿಸಿ ಎಲ್ಲಾ ಕ್ಷೇತ್ರಗಳಲ್ಲಿಯೂ ಸ್ಪರ್ಧೆಯನ್ನ ಉಂಟು ಮಾಡಿ ಉತ್ತಮ ಗುಣಮಟ್ಟ ಕಾಪಾಡ್ತಕ್ಕಂತಹ ಕ್ರಮ ಅದಾಗಿತ್ತು. ಆದರೆ ಆ ಸ್ಪರ್ಧೆಗೆ ಇನ್ನೂ ಕೂಡ ಸಿದ್ಧವಿರದಿದ್ದ ಅಥವಾ ಪಕ್ವವಾಗದೇ ಇರತಕ್ಕಂತಹ ಭಾರತದ ರೈತರ ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕವಾದ ಮಾನಸಿಕ ಹುಳುಕುಗಳು ಒಂದೊಂದಾಗಿ ಹೊರಬರತೊಡಗುತ್ತವೆ. ಹೇಗೆಂದರೆ ಹಾಗೆ ಹಳೆಯ ಸಾಂಪ್ರದಾಯಿಕ ಶೈಲಿಯಲ್ಲಿ ಯಾವ ವೈಜ್ಞಾನಿಕ ಪೂರ್ವ ಸಿದ್ಧತೆಯೂ ಇಲ್ಲದೆ ಮಳೆಯ ಮೇಲೆಯೇ ಬಹುತೇಕ ಅವಲಂಬಿತರಾಗಿ ಅದೃಷ್ಟ ಪರೀಕ್ಷೆಯಲ್ಲಿ ಬಚಾವಾಗುತ್ತಿದ್ದ ರೈತ ಭವಿಷ್ಯದ ಮುನ್ಸೂಚನೆಯನ್ನ ಗ್ರಹಿಸಲು ವಿಫಲನಾಗ್ತಾನೆ. ಒಟ್ಟಾರೆ ಭಾರತದ ರೈತರ ಈ ಮುಗ್ಧತೆ ಅಂತಿರೋ, ಮೌಢ್ಯತೆ ಅಂತಿರೋ ಅಥವಾ ಅಜ್ಞಾನ ಅಂತಿರೋ, ಅದು ಹೇಗ್ ಬೇಕಾದರೂ ಅರ್ಥ ಮಾಡ್ಕೊಳ್ಬೋದು. ಈ ಎಲ್ಲವನ್ನ ವಿಶ್ವ ವ್ಯಾಪಾರದ ದಲ್ಲಾಳಿಗಳು ಅದನ್ನ ಅತ್ಯಂತ ವ್ಯವಸ್ಥಿತವಾಗಿ ದುರುಪಯೋಗ ಮಾಡಿಕೊಳ್ಳಿಕ್ಕೆ ಆರಂಭ ಮಾಡ್ತಾರೆ. ಬೀಜದಿಂದ ಹಿಡಿದು ಮಾರುಕಟ್ಟೆಯವರೆಗೆ ಹಿಡಿತವನ್ನ ಸಾಧಿಸಿ ರೈತರನ್ನ ಶೋಷಣೆ ಮಾಡಲಿಕ್ಕೆ ಆರಂಭ ಮಾಡ್ತಾರೆ. ರೈತರಿಗೆ ಕೃಷಿ ಮತ್ತು ಇತರ ಅವಲಂಬಿತ ಕೆಲಸಗಳು ಜೀವನಾವಶ್ಯಕ ಉದ್ಯೋಗವಾಗಿದ್ರೆ ಈ ಬ್ರೋಕರ್ಗಳಿಗೆ ಹಣ ಮಾಡೋದೇ ಒಂದು ದಂಧೆಯಾಯಿತು. ಅಲ್ಲಿಯವರೆಗೆ ರೈತ ಪರಂಪರಾನುಗತವಾಗಿ ತಾನು ಏನು ಬೆಳೀತಿದ್ದ ಅದನ್ನ ತಾನೇ ಆ ಬಿತ್ತನೆ ಬೀಜಗಳನ್ನ ತಾನೇ ಸಂಗ್ರಹ ಮಾಡಿಕೊಂಡು ಮತ್ತೆ ಮುಂದಿನ ತಲೆಮಾರಿಗೆ ಕೊಡ್ತಾ ಬಂದಿದ್ದ. ಆ ಒಂದು ಪರಂಪರೆಗೆ ನಾಂದಿಯನ್ನ ಆಡ್ಬಿಡ್ತಾನೆ.
ಇದಲ್ಲದೆ ಜಾಗತೀಕರಣದ ಪರಿಣಾಮ ಕೃಷಿ ಮತ್ತು ಕೃಷಿ ಅವಲಂಬಿತ ಕೆಲಸಗಳು ಕಡಿಮೆಯಾಗುತ್ತಾ ಸೇವಾ ವಲಯ ವಿಸ್ತಾರವಾಗುತ್ತೆ. ಹಣಕಾಸು, ಬ್ಯಾಂಕಿಂಗು, ಮೂಲಸೌಕರ್ಯ, I T B T ಮುಂತಾದ ವಲಯಗಳು ಅಭಿವೃದ್ಧಿಯಾದಂತೆ ರೈತರ ಮಕ್ಕಳು ಅತ್ತ ಕಡೆ ವಾಲತೊಡಗುತ್ತಾರೆ. ಶೈಕ್ಷಣಿಕ ಪ್ರಗತಿಯೂ ಕೂಡ ಇದಕ್ಕೆ ಒಂದಷ್ಟು ಕಾರಣ ಆಗ್ತದೆ. ಈ ಎಲ್ಲ ಅಂಶಗಳನ್ನ ಗಮನದಲ್ಲಿಟ್ಟುಕೊಂಡು ಮುಂಜಾಗರೂಕತೆ ವಹಿಸಬೇಕಾಗಿದ್ದ, ರೈತರನ್ನ ವಿಶ್ವಮಟ್ಟದ ಸ್ಪರ್ಧೆಗೆ ಸಜ್ಜುಗೊಳಿಸಬೇಕಾಗಿದ್ದಂತಹ ನಮ್ಮ ರಾಜಕೀಯ ವ್ಯವಸ್ಥೆ, ಆಡಳಿತಾತ್ಮಕ ವ್ಯವಸ್ಥೆ ಭ್ರಷ್ಟ ಕೂಪದಲ್ಲಿ ಮುಳುಗೋಗಿ ರೈತರನ್ನ ಅಂಧಕಾರಕ್ಕೆ ದೂಡ್ಬಿಡುತ್ತೆ. ಭೂಮಿಯ ಫಲವತ್ತತೆಯಿಂದ ಹಿಡಿದು ಮಾರುಕಟ್ಟೆಯವರೆಗೆ ವೈಜ್ಞಾನಿಕ ಕ್ರಮಗಳನ್ನ ಕೈಗೊಳ್ಳಬೇಕಾಗಿದ್ದಂತಹ ಸರ್ಕಾರಗಳು ನಿರ್ಲಕ್ಷ್ಯ ಮಾಡ್ತಾ ಬರ್ತವೆ. ಎಲ್ಲ ಕೃಷಿ ಚಟುವಟಿಕೆಗಳು ಕುಸಿಯತೊಡಗ್ತವೆ. ಇತ್ತ ತಮ್ಮ ಪರಂಪರೆಯನ್ನು ಉಳಿಸಿಕೊಳ್ಳಲಾಗದೆ, ಅತ್ತ ಅತ್ಯಂತ ವೈಜ್ಞಾನಿಕವಾದ ಒಂದು ಬೆಳೆ ಅಥವಾ ಒಂದು ಆ ಒಂದು ಪದ್ಧತಿಗೆ ಹೊಂದಿಕೊಳ್ಳಲಾಗದೇನೆ, ಅಥವಾ ಸರ್ಕಾರಗಳು ಯಾವ ಇವರು ಯಾರಕ್ಕೂ ಕೂಡ ತಲೆ ಕೆಡಿಸ್ಕೊಳ್ಳದೇನೆ, ಆ ರೈತರ ಬದುಕಿಗೆ ಯಾವ ಒಂದು ಸಹಾಯವನ್ನು ಮಾಡಲಾಗದೇನೆ ರೈತನ ಬದುಕು ಅತ್ತ ದರಿ ಇತ್ತ ಪುಲಿ ಅನ್ನುವಂತಾಗುತ್ತೆ. ಅಲ್ಲಿಂದ ಶುರುವಾಯಿತು ನೋಡಿ ಈ ಕ್ಷಣದವರೆಗೂ ಕೂಡ ನಿಲ್ಲದ ರೈತರ ಆತ್ಮಹತ್ಯೆಯ ಸರಣಿ. ಸರ್ಕಾರದ ಯಾವ ಪ್ಯಾಕೇಜ್ಗಳು ಕೂಡ, ಯಾವ ಭರವಸೆಗಳು ಕೂಡ ಇದನ್ನು ತಡೆಯಲಿಕ್ಕೆ ಆಗ್ತಾ ಇಲ್ಲ, ಆಗೋದೂ ಇಲ್ಲ. ಯಾಕೆ ಅಂತ ಹೇಳಿದ್ರೆ ರೈತರ ಸಮಷ್ಟಿ ಪ್ರಜ್ಞೆಯ ಮೂಲಭೂತ ಅಂಶಗಳ ಬಗ್ಗೆನೇ ಗಮನವೇ ಹರಿಸ್ತಾ ಇಲ್ಲ ನಮ್ಮ ಸರ್ಕಾರಗಳು ಅಥವಾ ನಮ್ಮ ರಾಜಕೀಯ ನಾಯಕರುಗಳು. ಕೇವಲ ತೇಪೆ ಹಾಕುವ ಕೆಲಸದಲ್ಲಿ ಮಾತ್ರ ಆಸಕ್ತಿ, ಅದು ಈ ಭ್ರಷ್ಟಗೊಂಡ ಅಧಿಕಾರಶಾಹಿಗಳ ಸರ್ಕಾರದೊಂದಿಗೆ ಅಥವಾ ಸಹಕಾರದೊಂದಿಗೆ. ಉದಾಹರಣೆಗೆ ನೀವೇ ಕಲ್ಪನೆ ಮಾಡ್ಕೊಳ್ಳಿ, ಸುಮಾರು ಐದರಿಂದ ಹತ್ತು ವರ್ಷಗಳ ಕಾಲ ತಮ್ಮೆಲ್ಲ ಹಣ, ಆಯಸ್ಸು, ಶ್ರಮ ಇವೆಲ್ಲವನ್ನ ಹಾಕಿ ಒಂದು ಎಳನೀರನ್ನ ಬೆಳೆಸ್ತಕ್ಕಂತಹ ಒಬ್ಬ ರೈತನಿಗೆ ಸಿಗ್ತಕ್ಕಂತಹ ಪ್ರಸ್ತುತ ಇವತ್ತು ಕೂಡ ಸಿಗ್ತಕ್ಕಂತಹ ಬೆಲೆ ಎಷ್ಟು ಗೊತ್ತಾ? ಮೂವತ್ತು ರೂಪಾಯಿ ಅಥವಾ ನಲವತ್ತು ರೂಪಾಯಿ ಇರ್ಬೋದೇನೋ. ನಿಂಬೆಹಣ್ಣು ಹತ್ತು ರೂಪಾಯಿಗೆ ಎರಡು ಅಥವಾ ಮೂರು ಇರ್ಬೋದು. ಸಾವಿರಾರು ಕಾಳುಗಳು ಸೇರಿ ಆಗ್ತಕ್ಕಂತಹ ಒಂದು ಕೆ ಜಿ ದವಸ ಧಾನ್ಯ, ಅದು ಅಕ್ಕಿ, ಜೋಳ, ರಾಗಿ, ಗೋಧಿ, ಬೇಳೆಕಾಳುಗಳು ಯಾವುದೇ ಇರಲಿ, ಅದು ನಲವತ್ತು ರೂಪಾಯಿ ಅಥವಾ ನೂರು ರೂಪಾಯಿ ಅಥವಾ ನೂರೈವತ್ತು ರೂಪಾಯಿ. ಹೀಗೆ ಚಿಕ್ಕ ಚಿಕ್ಕ ಸೊಪ್ಪಿನ ಗಿಡಗಳ ಒಂದು ಕಂತೆ, ಒಂದು ಕಟ್ಟು ಅಂತ ಇಟ್ಕೊಳ್ಳಿ. ಇವತ್ತು ಎಷ್ಟಿದೆ ಇವತ್ತಿನ ದಿನಮಾನದಲ್ಲಿ ಲೆಕ್ಕ ಹಾಕೊಳ್ಳಿ, ಹತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ. ಇದನ್ನು ನೋಡಿದಾಗ ನಿಜವಾಗಲೂ ಕೂಡ ಸಂಕಟ ಆಗುತ್ತೆ. ರೈತ ತನ್ನ ಪರಂಪರಾನುಗತವಾಗಿ ಇಲ್ಲಿಯವರೆಗೂ ಕೂಡ ತಾನು ಆ ಬೆಳೆಯೋದನ್ನು ನಿಲ್ಲಿಸ್ತೇನೆ, ಅದನ್ನೇ ಅತ್ಯದ್ಭುತವಾದ ಕಾಯಕ ಅಂತ ಮಾಡ್ಕೊಂಡು ಬಂದಿದ್ದಾನಲ್ಲ ಅಂತ ಹೇಳಿ ಆ ರೈತನಿಗೆ ಎಷ್ಟು ನಮಸ್ಕಾರ ಹಾಕಿದ್ರು ಕೂಡ ಕಡಿಮೆನೆ. ಯಾವ ಒಂದು ಆಧಾರದ ಮೇಲೆ ಇದನ್ನ ನಿಗದಿ ಮಾಡಿದಾರೋ ಗೊತ್ತಿಲ್ಲ. ಒಮ್ಮೊಮ್ಮೆ ನಮ್ಮ ವ್ಯವಸ್ಥೆ ನಮ್ಮ ರೈತನನ್ನ ಮೂರ್ಖ ಶಿಖಾಮಣಿ ಅಂತ ಭಾವಿಸ್ಬಿಟ್ಟಿದ್ಯಾ ಅಂತ ಅನಿಸ್ಬಿಡುತ್ತೆ ನಮಗೆ. ಅಲ್ಲ, ತುಟಿಗೆ ಹಚ್ಚತಕ್ಕಂತಹ ರಾಸಾಯನಿಕ ಲೇಪಿತ ಅಥವಾ ಆರೋಗ್ಯಕ್ಕೆ ಹಾನಿಕಾರಕವಾದ ಒಂದು ಲಿಪ್ಸ್ಟಿಕ್ ಬೆಲೆ ಸಾವಿರಾರು ರೂಪಾಯಿಗೆ ಮಾರಾಟ ಆಗುತ್ತೆ. ಅದಷ್ಟೇ ಅಲ್ಲ, ವಿಷಭರಿತವಾದಂತಹ ಅಥವಾ ವಿಷ ಬೆರೆಸಿದಂತಹ ಅನೇಕ ಕೂಲ್ ಡ್ರಿಂಕ್ಸ್ಗಳು ಅತ್ಯಂತ ನಿರ್ಜನ ಪ್ರದೇಶದಲ್ಲಿ, ಎತ್ತರವಾದ ಬೆಟ್ಟ ಗುಡ್ಡಗಳಲ್ಲೂ ಕೂಡ ಸಿಗ್ತಕ್ಕಂತಹ ಮಾರಾಟದ ವ್ಯವಸ್ಥೆಯನ್ನು ಕೂಡ ನಮ್ಮ ಜನ ಮಾಡಿದ್ದಾರೆ. ಅಷ್ಟೇ ಯಾಕೆ, ನಾನು ತಮಾಷೆಗೆ ಅಂತ ಹೇಳಿದ್ರು ಕೂಡ ಇದು ಗಂಭೀರವಾದ ವಿಚಾರ. ಕಾಲಿಗೆ ಹಾಕ್ತಕ್ಕಂತಹ ಚಪ್ಪಲಿಯನ್ನ ಇವತ್ತು ಎ ಸಿ ರೂಮ್ನಲ್ಲಿ ಮಾರಾಟ ಮಾಡ್ತಾ ಇದ್ದಾರೆ. ಅದನ್ನ ನೋಡ್ಕೊಳ್ಳೋಕೆ ಎಂ ಬಿ ಎ ಓದಿರ್ತಕ್ಕಂತಹ ಒಬ್ಬ ಪದವೀಧರನನ್ನ ನೇಮಕ ಮಾಡಿದ್ದಾರೆ. ಆದರೆ ನಾವು ಜೀವನಾವಶ್ಯಕವಾಗಿ ಪ್ರತಿದಿನ ತಿಂತಕ್ಕಂತಹ ಆಹಾರ ಪದಾರ್ಥಗಳನ್ನ ಬೀದಿಯ ಒಣ ಬಿಸಿಲಿನಲ್ಲಿ ಮಾರಾಟ ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ನಾವು ನೋಡ್ತಾ ಇದ್ದೇವೆ. ರೈತನ ಬದುಕು ಎಷ್ಟೊಂದು ಗಂಭೀರವಾದದ್ದು, ಎಷ್ಟೊಂದು ನೋವಿನಿಂದ ಅಥವಾ ಕಷ್ಟ ಸಂಕಷ್ಟಗಳಿಂದ ಕೂಡಿದೆ ಅಂತ ಅನ್ನೋದನ್ನ ನಾವು ಬಹಳ ಸುಲಭವಾಗಿ ಅರ್ಥ ಮಾಡ್ಕೊಳ್ಬಹುದು. ಇದಕ್ಕೆ ಕೇವಲ ಯಾವುದೋ ಒಂದು ಅಥವಾ ಎರಡು ಅಂಶಗಳ ಆಧಾರದ ಮೇಲೆ ನಾವು ಗಮನ ಹರಿಸಿದ್ರೆ ಸಾಕಾಗೋದಿಲ್ಲ. ಈ ಎಲ್ಲ ಸಮಸ್ಯೆಗಳನ್ನ ಪರಿಹಾರ ಮಾಡಬೇಕು ಅಂತ ಹೇಳಿದ್ರೆ ಒಂದು ವ್ಯವಸ್ಥಿತವಾದ ಮಾನಸಿಕ ಸಿದ್ಧತೆ ಬೇಕಾಗ್ತದೆ. ಮಾರುಕಟ್ಟೆಯಿಂದ ಸಿಗ್ತಕ್ಕಂತಹ ಆ ಲಾಭದ ಹಣದ ಆ ಒಂದು ಸದುಪಯೋಗದವರೆಗೂ ಕೂಡ ಸಂಪೂರ್ಣ ಜಾಗೃತಿ ಮತ್ತು ಅರಿವನ್ನ ಮೂಡಿಸಬೇಕು. ವ್ಯವಸ್ಥೆಯ ಎಲ್ಲ ಮಗ್ಗುಲುಗಳನ್ನ ಸುಧಾರಣೆಗೆ ತರಬೇಕು, ಸರಿಪಡಿಸಬೇಕು, ಭ್ರಷ್ಟ ವ್ಯವಸ್ಥೆಯನ್ನ ದೂರ ಮಾಡಬೇಕು. ರೈತರ ಕಷ್ಟ ಸಂಕಷ್ಟಗಳು ಇಷ್ಟೇನಾ? ಇಲ್ಲ, ಇನ್ನೂ ಘೋರವಾಗಿದೆ. ಇವತ್ತು ರೈತರ ಮಕ್ಕಳಿಗೆ ಯಾರು ಹೆಣ್ಣು ಕೊಡೋಕ್ ಮುಂದೆ ಬರ್ತಾ ಇಲ್ಲ. ಇವತ್ತು ನಮ್ಮ ಹಳ್ಳಿ ಕಡೆ ಅದೆಷ್ಟೋ ಗ್ರಾಮೀಣ ಭಾಗದ ರೈತಾಪಿ ವರ್ಗದ ಗಂಡು ಮಕ್ಕಳುಗಳು ಮದುವೆಯ ವಯಸ್ಸು ಮೀರ್ತಾ ಇದ್ರು ಕೂಡ ಯಾರೊಬ್ರು ಹೆಣ್ಣು ಕೊಡ್ತಾ ಇಲ್ಲ. ಕಾರಣ, ರೈತರು ರೈತರ ಮನೆಗೆ ನಮ್ಮ ಹೆಣ್ಣು ಮಕ್ಕಳು ಕೊಟ್ರೆ ಅವ್ರು ಸಂತೋಷವಾಗಿರೋದಿಲ್ಲ, ಅವ್ರು ನೆಮ್ಮದಿಯಾಗಿರೋದಿಲ್ಲ, ಅವ್ರು ಕಷ್ಟಕ್ಕೆ ಸಿಕ್ಕಾಕೊಳ್ತಾರೆ ಅನ್ನುವ ತೀರ್ಮಾನಕ್ಕೆ ಎಲ್ಲರೂ ಬಂದಂಗಿದೆ. ಅಷ್ಟೇ ಯಾಕೆ, ರೈತರುಗಳೇ ಸ್ವತಃ ರೈತರುಗಳೇ ತಮ್ಮ ಹೆಣ್ಣು ಮಕ್ಕಳನ್ನ ರೈತಾಪಿ ಕುಟುಂಬಕ್ಕೆ ಕೊಡ್ತಾ ಇಲ್ಲ. ಎಂಥ ದುರಂತ ನೋಡಿ ಇದು. ಒಂದು ಕಡೆ ತಾನು ಬೆಳೆದ ಬೆಳೆಗೆ ಒಳ್ಳೆ ಬೆಲೆ ಸಿಗದೆ ಕಂಗಾಲು, ಇನ್ನೊಂದು ಕಡೆ ಕಾಡು ಪ್ರಾಣಿಗಳಿಂದ ತುಳಿಸಿಕೊಂಡು ಸಾಯೋದು, ಮತ್ತೊಂದು ಕಡೆ ತಾನೇ ಸಾಲ ಬಾಧೆಯನ್ನ ತಾಳಲಾರದೆ ಆತ್ಮಹತ್ಯೆ ಮಾಡಿಕೊಳ್ಳೋದು, ಮಗದೊಂದು ಕಡೆ ಕೌಟುಂಬಿಕವಾಗಿ ತನ್ನ ಮಕ್ಕಳಿಗೆ ಸರಿಯಾದ ಸಮಯಕ್ಕೆ ಮದುವೆ ಮಾಡಲಾಗದೆ ಮಾನಸಿಕವಾಗಿ ಕುಗ್ಗಿ ಕುಗ್ಗಿ ಸೊರಗಿ ಸಾಯೋದು. ಹೀಗೆ ಒಂದ ಎರಡ ನಮ್ಮ ರೈತನಿಗಿರ್ತಕ್ಕಂತಹ ಈ ಸಂಕಷ್ಟಗಳು. ರೈತ ಮಾತ್ರ ತಾನು ಮೌನವಾಗಿ ಎಲ್ಲ ನೋವುಗಳನ್ನ ನುಂಗ್ಕೊಂಡು ಪ್ರತಿದಿನ ಪ್ರತಿ ಕ್ಷಣ ಸತ್ತು ಸತ್ತು ಬದುಕ್ತಾ ಇದ್ದಾನೆ. ಇನ್ನು ಮುಂದಾದರೂ ಕೂಡ ಮಾನವೀಯ ನೆಲೆಗಟ್ಟಿನಲ್ಲಿ ರೈತರ ಹೋರಾಟದ ಬದುಕನ್ನ ಎಲ್ಲರೂ ಅರ್ಥ ಮಾಡ್ಕೊಳ್ಬೇಕಾಗಿದೆ. ಇದೇ ನಾನು ನಿಮ್ಮಲ್ಲಿ ಮಾಡ್ತಕ್ಕಂತಹ ಕಳಕಳಿಯ ಮನವಿ.
ಮಾತೆತ್ತಿದ್ರೆ ಅನ್ನದಾತ, ರೈತರ ಪರ, ಬಡವರ ಪರ ಹೀಗೆಲ್ಲ ಬೊಬ್ಬೆ ಹೊಡೆದು ಹಾಗೆ ಹೀಗೆ ಅಂತೇಳಿ ಉದ್ದುದ್ದ ಭಾಷಣವನ್ನ ಬಿಗಿದು ರಾಜಕಾರಣಿಗಳು ರೈತನ ಬಗ್ಗೆ ಬಣ್ಣ ಬಣ್ಣದ ಮಾತುಗಳನ್ನು ಹೇಳಿ ತಾನು ಗೆದ್ದು ರೈತನ ಸಮಾಧಿಯ ಮೇಲೆ ಸೌಧವನ್ನು ಕಟ್ಟಿಕೊಂಡು ಮೆರೀತಾ ಇದ್ದಾನೆ. ಇನ್ನೊಂದು ದುರಂತ ಅಥವಾ ಗಂಭೀರವಾದ ವಿಚಾರ ಏನಪ್ಪಾ ಅಂದ್ರೆ, ಇವತ್ತು ರೈತ ತನ್ನ ಕಷ್ಟವನ್ನ ನೀಗಿಸ್ಕೊಳ್ಳೋಕಾಗ್ದೇನೆ ಹಣದಾಸೆಯಿಂದ ತನ್ನ ಕೈನಲ್ಲಿದ್ದ ಒಂದು ಚೂರು ಪಾರು ಜಮೀನನ್ನ ಹೆಚ್ಚು ಹಣ ಸಿಗುತ್ತೆ ಅಂತ ಹೇಳಿ ಮಾರೋಕೆ ನಿಂತು ಬಿಟ್ಟಿದ್ದಾನೆ. ಅನೇಕ ಜಮೀನುಗಳು ಈಗಾಗಲೇ ನಮ್ಮ ರೈತರುಗಳ ಕೈತಪ್ಪಿ ಹೋಗ್ಬಿಟ್ಟಿದೆ. ಆದ್ರಿಂದ ನಾನು ರೈತರಲ್ಲಿ ಒಂದು ವಿನಂತಿ ಮಾಡ್ಕೊಳ್ತೇನೆ, ದಯವಿಟ್ಟು ಎಂಥ ಪರಿಸ್ಥಿತಿ ಬಂದರೂ ಕೂಡ ಯಾರು ಯಾವ ರೈತರು ಕೂಡ ನಿಮ್ಮ ಜಮೀನನ್ನು ಮಾರ್ಕೊಳ್ಬೇಡಿ. ಇನ್ನು ಹತ್ತು ವರ್ಷ ಕಳೆದ್ರೆ ಯಾರಲ್ಲಿ ಕನಿಷ್ಠ ಐದು ಎಕರೆ ಜಮೀನಿರುತ್ತೋ ಅವನು ಕೋಟ್ಯಾಧಿಪತಿಯಾಗಿ ಬಾಳ್ತಕ್ಕಂಥ ಅವಕಾಶ ದೂರ ಇಲ್ಲ. ಚಿನ್ನಕ್ಕಿಂತಲೂ ಮಣ್ಣಿಗೆ ಬೆಲೆ ಬರ್ತಕ್ಕಂತಹ ಕಾಲ ದೂರ ಇಲ್ಲ. ಆದ್ರಿಂದ ದಯವಿಟ್ಟು ಯಾರೂ ಕೂಡ ನೀವು ಹೊಸದಾಗಿ ಜಮೀನು ಖರೀದಿ ಮಾಡದೇ ಇದ್ರೂ ಪರವಾಗಿಲ್ಲ, ನಿಮ್ಮ ಪಿತ್ರಾರ್ಜಿತರು ಕೊಟ್ಟಿರ್ತಕ್ಕಂಥ ಆಸ್ತಿ ಏನಿದೆ ಅದನ್ನ ನೀವು ವ್ಯವಸಾಯ ಮಾಡದಿದ್ರು ಪರವಾಗಿಲ್ಲ, ದಯವಿಟ್ಟು ಮಾರ್ಕೊಳ್ಬೇಡಿ. ಕೊನೆಯದಾಗಿ, ಕೇವಲ ಜೈ ಕಿಸಾನ್ ಅನ್ನುವ ಒಂದು ಮಾತು ಘೋಷಣೆಯಾಗಿ ಉಳ್ಕೊಳ್ಬಾರ್ದು. ಭಾರತ ದೇಶದಲ್ಲಿ ರೈತ ಈ ದೇಶದ ಬೆನ್ನೆಲುಬು ಅನ್ನೋದನ್ನ ಮರಿಬಾರ್ದು. ರೈತ ಇಲ್ಲದೆ ಇದ್ರೆ ಯಾರು ಕೂಡ ಒಂದು ಕ್ಷಣವೂ ಬದುಕಲಿಕ್ಕೆ ಸಾಧ್ಯವಿಲ್ಲ. ಕಂಪ್ಯೂಟರ್ನ ತಿಂದು ಬದುಕಕ್ಕಾಗಲ್ಲ, ಟೆಕ್ನಾಲಜಿನ ತಿಂದು ಬದುಕಕ್ಕಾಗಲ್ಲ. ಅವನು ಕೊನೆಗೆ ಅವನು ಎಷ್ಟು ಕೋಟಿ ಸಂಪಾದನೆ ಮಾಡಿದ್ರು ತಿನ್ನೋದು ಅನ್ನವನ್ನೇ. ಆದ್ದರಿಂದ ರೈತರ ಬಗ್ಗೆ ಗೌರವ ಇರಲಿ. ನಿಮ್ಮ ಕರುಣೆ, ಮಮಕಾರ, ಅಂತಃಕರಣ ಯಾವುದು ಬೇಕಾಗಿಲ್ಲ. ರೈತ ಏನು ಬೆಳಿತಾನೆ, ಆ ಒಂದು ಬೆಳೆದ ಆ ಒಂದು ಬೆಳೆ ಇದೆಯಲ್ಲ, ಅದಕ್ಕೊಂದು ಸೂಕ್ತವಾದ ಬೆಲೆಯನ್ನು ಕೊಟ್ಟು ಕೊಂಡ್ಕೊಳ್ಳಿ. ಎಳ್ನೀರು ಕುಡಿಯುವಾಗ ಚೌಕಾಶಿ ಮಾಡ್ತೀವಿ, ಸೌತೆಕಾಯಿ ತಗೊಳ್ಳುವಾಗ ಚೌಕಾಶಿ ಮಾಡ್ತೀವಿ, ಸೊಪ್ಪು ತರಕಾರಿಗಳನ್ನ ತೆಗೆದುಕೊಳ್ಳುವಾಗ ಚೌಕಾಶಿ ಮಾಡ್ತೀವಿ. ಆದರೆ ಶೋರೂಮ್ನಲ್ಲಿರ್ತಕ್ಕಂಥ ಬಟ್ಟೆಗಳನ್ನ ಅಥವಾ ಯಾವುದೇ ವಸ್ತುಗಳನ್ನು ತೆಗೆದುಕೊಳ್ಳುವಾಗ ನಾವು ಚೌಕಾಸಿ ಮಾಡೋದಿಲ್ಲ. ಅದೇನಿದೆ ಟ್ಯಾಗು, ಆ ಬೆಲೆ ಕೊಟ್ಟನ್ನು ತೆಗೆದುಕೊಳ್ತೀವಿ. ಇದನ್ನ ನಾವು ಪ್ರತಿಯೊಬ್ಬ ಭಾರತೀಯನು ಕೂಡ ಆಲೋಚನೆ ಮಾಡಬೇಕು. ಹಾದಿ ಬೀದಿಯಲ್ಲಿ ಬೆಳೆತಕ್ಕಂಥ ರೈತರುಗಳನ್ನ ಕೇವಲವಾಗಿ ನೋಡೋದನ್ನ ಬಿಟ್ಬಿಡಿ. ರೈತರುಗಳಿಗೆ ಗೌರವ ಕೊಡಿ. ಅವರು ಕಷ್ಟದಿಂದ ತಮ್ಮನ್ನ ತಾವು ಅರ್ಪಿಸ್ಕೊಂಡು ದುಡಿದು ತಮ್ಮ ಶ್ರಮವನ್ನ ತಮ್ಮ ಬೆವರಿನ ಮೂಲಕ ಹರಿಸಿ ನಮ್ಮೆಲ್ಲರಿಗೂ ಹೊಟ್ಟೆ ತುಂಬ ಊಟ ಕೊಡ್ತಾ ಇದ್ದಾರೆ. ಅಂತಹ ರೈತನ ಬದುಕು ಹಸನಾಗಬೇಕು, ಅವನ ಜೀವನ ನೆಮ್ಮದಿಯಾಗಬೇಕು ಅನ್ನೋದೇ ನಮ್ಮ ಕಳಕಳಿ. ಧನ್ಯವಾದಗಳು. ಮತ್ತೊಂದು ವಿಷಯಗಳನ್ನು ಹೊತ್ಕೊಂಡು ನಿಮ್ಮ ಮುಂದೆ ಬರ್ತೇನೆ. ಧನ್ಯವಾದಗಳು. Thank you.